ನಿನ್ ಮಾನ ಮರ್ಯಾದೆಲ್ಲ ಹೋಯ್ತು ಜಾಕಿದು, ರೋಡಲ್ಲಿ ತಲೆ ಎತ್ಕೊ ಓಡಾಡಕ್ಕಾಗಲ್ಲ.
ಜಾಕಿ ಗೊತ್ತಿಲ್ಲ ವಿಷಯ ಇದು?
ಗೊತ್ತಿಲ್ಲ ಅನ್ಸುತ್ತೆ.
ಬತ್ತೆ ನೋಡು.
ಜಾಕಿ ಬರ್ತಾನೆ, ಜಾಕಿಗೆ ತೋರಿಸ್ತೀನಿ. ಜಾಕಿ, ನಿನ್ಗೊಂದು ವಿಷಯ ಗೊತ್ತಾ?
ಗೊತ್ತಿಲ್ಲ.
ನೋಡು, ನಿನ್ ಮಗ ಯಾವ ತರ ಬುದ್ಧಿ ಕಲ್ತಾನೆ, ಹೆಂಗ್ ಮಾಡ್ತಾನ ನೋಡು. ಹತ್ತೂರ್ ನ್ಯಾಯಕ್ಕೆ ಹೋಯ್ತಿದೆ, ನೀ ಹೆಂಗಿನ್ ಜನಗಳ ಮುಂದೆ ತಲೆ ಎತ್ಕೊ ಓಡಾಡಕ್ಕಾದ್ದ? ಸರಿ ಬುದ್ಧಿ ಕಲ್ಸ್ಬಿಡ್ತಾನೆ ನಿನ್ ಮಗನಿಗೆ ನೀನು.
ನನ್ನ ಮಗ ಹಿಂಗೆಲ್ಲ ಆಗೋನಂತ ನನಗೆ ಗೊತ್ತಿರ್ಲಿಲ್ಲ. ನಾನು ಬುದ್ಧಿ ಕಲಿಸ್ತೀನಿ ನಾನು ಒಂದು.
ಕಲ್ಸು.
ಮೀನಾಕ್ಷಿ, ಮೀನಾಕ್ಷಿ, ಎಂತ ಮಗನ್ ಜನ್ಮ ಕೊಟ್ಟೆ. ವಂಶ ಉದ್ಧಾರ ಮಾಡ್ತಾನೆ ಅಂತ ಗಂಡ್ ಮಗನ್ ಹುಡ್ಸಿರಿ ಅವಳು. ಇವನು ಎಣಗುನ್ ತರ ಆಡ್ತಾವನೆ. ನೀನ್ ಇರ್ಬೇಕಿತ್ತು ಇವ್ನು ಆಡೋದನ್ನ ನೀನ್ ನೋಡೋದಕ್ಕೆ.
ನಾಡೈವರ
ನಾ ಕ್ಲೀನರ
ನನ್ನ ಲವ್ವರ
ನೀಲೋಪರ.
ಏ ನಾಡೈವರ ನನ್ನ ಲವ್ವರ ಆಗ್ಯಾಳ ದೂರ.
ಮೂಗುನ್ ಮುಂದೆ ಮೂರ್ ಕೆಜಿ ಗೊಣ್ಣ ಮಡಿಕೊಂಡು ನಾ ಡ್ರೈವರ ನಾ ಕ್ಲೀನರ ಅಂತಂದ್ರ ಬಿಟ್ಟೋದು ಇನ್ನೇನ್ಲ ಮಾಡ್ದಳು? ಹಾ, ಹೋಗ್ ಮುದ್ದೆ ಗೊಣ್ಣ ತೆಗಿ ಮುದೇವಿ ತಗೊಂಬಂದು. ನಾವ್ ಈ ಸಲ ಕೂಡ ಪ್ರಮೋಷನ್ಗೆ ಎಲ್ಲ ಕಡೆ ಕ್ಲಿನಿಕ್ ಪ್ಲಾನ್ ಶಾಂಪೂನೇ ಯೂಸ್ ಆಗ್ಬೇಕು. ಹುಡುಗಿ ರೆಡಿ ಬರ್ತಾನೆ?
ಓ, ರೆಡಿ ಇದ್ದೀರಾ?
ಆಯ್ ಮುದ್ಕಿರೆ, ಆಂಟಿರೆ, ಹುಡುಗಿರೆ, ನೀವ್ ಯಾವ ಶಾಂಪೂನ ಯೂಸ್ ಮಾಡ್ತಿದ್ದೀರ ಅದನ್ನ ಬಿಟ್ಬಿಡಿ, ಕ್ಲಿನಿಕ್ ಪ್ಲಸ್ ಶಾಂಪೂನ ಯೂಸ್ ಮಾಡಿ. ಯಾಕೆಂದ್ರೆ ಕೂದಲು ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂತ ನಮ್ಮ ಹುಡುಗಿರು ಲೈವ್ ಅಲ್ಲಿ ತೋರಿಸ್ತಾ ಇದಾರೆ. ಸ್ಟಾರ್ಟ್. ಓ, ಸಖತ್ತಾಗಿ ಎಳ್ದಾಡ್ತಾವ್ರೆ. ಆ ಕುಳ್ಳಿ ಹುಡುಗಿ ಎಲ್ಲ ಆರೆಂಜ್.
ಅದು ಅಣ್ಣ, ನೂರು ರೂಪಾಯಿ ಕೊಡ್ತೀನಿ ಅಂದೆ.
ಅವ್ ಎಷ್ಟು ರೂಪಾಯಿ ಕೊಡ್ತೀನಿ ಅಂತ ಹೇಳ್ದವಳಗ? ನೂರ್ ನೂರು ರೂಪಾಯಿಗೆ ಈ ರೇಂಜ್ ಪರ್ಫಾರ್ಮೆನ್ಸ್. ವಾ,
ಮಗಳನ್ನು ಮಾಡಿ ಹೆಚ್ಚು ಸ್ಟ್ರಾಂಗ್, ಅವಳ ಕೂದಲನ್ನು ಕೂಡ. ಕ್ಲಿನಿಕ್ ಪ್ಲಸ್ ಈಗ ಅರವತ್ತು ಪ್ರತಿಶತ ಅಧಿಕ.
ಕಿತ್ ಕಿತ್ತಾಕೊಂಡು ನಿಲ್ಸ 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 ಸಾಟೋಗೆ ಸಾಟೋಗೆ.
ಇದರಲ್ಲಿದೆ ಮಿಲ್ಕ್ ಪ್ರೋಟೀನ್. ಕ್ಲಿನಿಕ್ ಪ್ಲಸ್, ಹೆಚ್ಚು ಬಲಿಷ್ಠತೆ.
ಅಮ್ಮ, ಆ ಸಾಂಗ್ ಆಡಮ್ಮ. ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಆಡಮ್ಮ.
ಗಡ ಗಡ ನಡುಗುವೆ ಗಂಗಮ್ಮ, ನಿನ್ನ ಎದೆಯೆಲ್ಲ ಡೌ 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 ಹೇಳಮ್ಮ.
ಕೇಳ್ತೀನಿ ಬಿಡು. ಯಾವಾಗ್ಲೂ ವಿಡಿಯೋ ಮಾಡ್ಕೊಂಡಿರ್ತೇನೆ, ಏನು ಕೆಲಸ ಮಾಡಲ್ಲ ಅಂತ ಅನ್ಕೊಂಡಿದ್ದೀರಾ? ದೇವ್ರು ದೇವ್ರ ಬರ ಮಾಡಿ ಕೆಲಸ ಮಾಡ್ತೀವಿ. ಇರ್ಲ, ಡೈಲಾಗ್ ಮುಗೀತು. ನಿನ್ನ ವಾಯ್ಸ್ ಕೇಳಿ ತುಂಬಾ ದಿನ ಆಯ್ತು, ಒಂದ್ ಸಾಂಗ್ ಆಡ.
ಚಂದುಳ್ಳ ಚೆಲುವಿ ನಿನ್ನಂದಾಳದ
ಯಾರಾದ್ರೂ ಕೇಳಿಸ್ಕೊಬಿಟ್ಟವ್ರು. ಮೆತ್ತಗಾಡು ಮೆತ್ತಗ.
ಮ್ಯಾಗೇನ.
ಹಾ, ಹಂಗೆ.
ಬ್ರೋ ಬ್ರೋ ಎಲ್ಲಾರು ನೋಡಿದ್ರೆ ಇವ್ರನ್ನ?
ಗೊತ್ತಿಲ್ಲಣ್ಣ, ಯಾರಣ್ಣ ಇವರು?
ನನ್ನ ಹೆಂಡತಿ ಬ್ರೋ ಜಗಳ ಮಾಡ್ಕೊಂಡ್ ಮನೆ ಬಿಟ್ಟು ಬಂದವಳೆ, ಎಲ್ಲೋದ್ಲೋ ಏನೋ, ತುಂಬದ ಗರ್ಭಿಣಿ ಬೇರೆ. ಎಲ್ಲಾರು ನೋಡಿದ್ರೆ ಇವ್ರನ್ನ?
ಅಣ್ಣ ಇವಾಗ ತಾನೇ ಹೋದ್ರಣ್ಣ ಈ ಕಡೆ.
ಈ ಕಡೆ ಹೋದ್ರ? ಇಲ್ಲೇ ಹೋಯ್ತಾವಳೆ. ಏ ಚಿನ್ನ ನಿಂತ್ಕೊಳ್ಳೆ, ಬಿಟ್ಟು ಹೋಗ್ಬೇಡ. ಏಯ್ ಕರಿ ಚಡ್ಡಿ, ಏಯ್ ಬೆಳಿ ಚಡ್ಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಮೇವು ತಗೋಬತ್ನಿ ತಗೋಬತ್ನಿ ಅಂತ ಬೆಳಗ್ಗೆಯಿಂದ ಅಲ್ಲೇ ಕೂತಿದೆ, ಒಂದ್ ಇಡೀ ಹುಲ್ ತಗೋ ಬಂದಿಲ್ಲ.
ಜಲ್ದಿ ತಗೋಬೇಕ, ಹೊಟ್ಟೆ ಸಿಗ್ತಾವದ.
ಬೆಳಗ್ಗೆ ಹಾಲ್ ಕರೆಕ್ ಬಂದಾಗ ಜಾಡ್ಸಿ ಒದ್ಬಿಡ್ಲ. ಹೇಳು ಇದಲ್ಲ ಮುಂದೆ ಡೈಲಾಗ್ ಹೇಳ. ಬೆಳಗ್ಗೆ ಹಾಲ್ ಕರೆಕ್ ಬಂದಾಗ ಜಾಡ್ಸಿ ಒದ್ಬಿಡ್ಲ.
ಓರಿ ಕಣ, ಹಾಲ್ ಕರೆಕ್ ಬಂದಾಗ ನಾನೇ
ಬೆಳಗ್ಗೆ ಹಾಲ್ ಕರೆಕ್ ಬಂದಾಗ ಒದ್ಬಿಡ್ಲ ಜಾಡ್ಸಿ.
ನಾ ಓರಿ ಕಣ, ಒದಕ್ಕಾಗಲ್ಲ.
ಬೆಳಗಿಂದ ಹುಲ್ ತಗೋಬತ್ನಿ ತಗೋಬತ್ನಿ ಅಂತ.
ನೋಡಿ, ಮೇವು ಕುಯ್ತಾ ಇದೀನಿ. ದನ ಎಲ್ಲ ಅಲ್ಲವೇ.
ಮೇವು ತಗೋಬತ್ನಿ ತಗೋಬತ್ನಿ ಅಂತ ಬೆಳಗ್ಗೆಯಿಂದ ಅಲ್ಲೇ ಕೂತಿದೆ, ಒಂದ್ ಇಡೀ ಹುಲ್ ತಗೋ ಬಂದ.
ನಮ್ಮ ಹಳ್ಳಿ ಕೆಲ್ಸ ಅಂದ್ರೆ ಹಂಗೆ, ಎಲ್ಲಾನು ಮಾಡ್ಬೇಕು.
ಜಲ್ದಿ ತಗೋಬೇಕ, ಹೊಟ್ಟೆ ಸಿಗ್ತಾವದ.
ಬೆಳಗ್ಗೆ ಹಾಲ್ ಕರೆಕ್ ಬಂದಾಗ ಜಾಡ್ಸಿ ಒದ್ಬಿಡ್ಲ.
ಹಾಲ್ ಬರ್ಲ ಕಣ ನಂಗ.
ಅದಾಕ್ಲಾ
ನಾ ಓರಿ.
ನಾನು ಮರ್ತೆ ಹೋಗಿದೆ.
ಬಾ.
ನಮ್ ದೇಶದ ಪ್ರಧಾನಮಂತ್ರಿ ಯಾರು ಕೇಳೋಣ. ಏ ನಮ್ ದೇಶದ ಪ್ರಧಾನಮಂತ್ರಿ ಯಾರಲ್ಲ? ಏ ನರೇಂದ್ರ ಮೋದಿ ಅಲ್ಲ ಅದು.
ನರೇಂದ್ರ ಮೋದಿ.
ಇನ್ನೊಂದ್ಸಲ ಹೇಳು.
ಮೋದಿ.
ಏ ನರೇಂದ್ರ ಬೂದಿ ಅದು.
ಬೂದಿ ಕದ.
ಇವ್ನು ಹೇಳಿ ಹೇಳಿ ನಮ್ಗೆ
ನಮ್ಗೆ ಬೂದಿ ಅನ್ನಂಗ್ ಬಂದ್ಬಿಡ್ತು ಬಣ.
ನರೇಂದ್ರ ಬೂದಿ, ನರೇಂದ್ರ
ಮೋದಿ,
ನರೇ
ನರೇಂದ್ರ ಬೂದಿ,
ನರೇಂದ್ರ ಮೋದಿ ಕಲ.
ನರೇಂದ್ರ ಮೋದಿ ಬೂದಿ ಬೂದಿ ನಂಗೆ ಗೊತ್ತಾಗಣ ಆಣ್ಗಳು.
ಮಂತ್ರಾವಧಿಗಳೇ ನನ್ನ ಹೆಂಡತಿ ಗಾಳಿ ಹಿಡ್ಕೊಂಡು ತುಂಬಾ ದಿನ ಆಯ್ತು, ನೀವು ಅವಳಿಗೆ ಗಾಳಿ ಬಿಡಿಸ್ಲೇಬೇಕು ನೀವು ಅವಳಗ.
ಹೇಳಿ. ಏ ಬಾಲಕಿ, ನಿನ್ನ ಹೆಸರೇನು?
ಬಿಸ್ಕೆಟ್ ಕೊಡ್ತೀನಿ ಸುಮ್ಮನಿರು.
ಮಂತ್ರವಾದಿಗಳೇ, ಮಂತ್ರವಾದಿಗಳೇ, ಹಾಯ್ ಫ್ರೆಂಡ್ಸ್, ಏನ್ ಜಾಕಿ ಎಷ್ಟು ಖುಷಿಯಾಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಿಮ್ಗೊಂದು ಸಿಹಿ ಸುದ್ದಿ ಹೇಳೋಣ ಅಂತ ಫುಲ್ ಖುಷಿಯಾಗಿದ್ದೀನಿ. ಇಪ್ಪತ್ತೆಂಟು ವರ್ಷ ಆಗಿ ಇನ್ನೂ ಮದುವೆ ಆಗ್ತೀನಿ, ಸನ್ಯಾಸಿ ಆಗ್ಬಿಡ್ತೀನಿ ಅನ್ನೋ ಅಂತ ಭಯ ಇತ್ತು. ಸದ್ಯ ನಮ್ಮಮ್ಮ ಒಂದು ಹುಡುಗಿ ನೋಡ್ಕೊ ಬಂದಿದ್ದಾರೆ. ಆ ಹುಡುಗಿ ಹೆಸರು ಅವ ಆ ಹುಡುಗಿ ಹೆಸರೇನ ಹೇಳು. ಅವಯ್ ಅವಯ್, ಆ ಹುಡುಗಿ ಹೆಸರು ಹೇಳವ. ಅವಯ್ ಹೇಳು. ಅವಯ್ ಕನಸ್ ಕಾಣ್ತಿದ್ನ?
ಕೂತಿರಲ್ಲ.
ಐ, ನಾನು ನಿಮ್ಗೆ ಜೋರಾಗಿ ಡಿಸುಮ್ ಮಾಡ್ದ್ನ? ಇನ್ನೊಂದ್ಸಲ ಸಾಂಗ್ ಆಡಕ್ಕೆ ಅಲ್ಲಿ ಮುರಿದಾಕ್ತೀನಿ. ಮೂಡ್ನೆಲ್ಲ ಹಾಳು ಮಾಡ್ದ.
ನೋಡ್ರೆ ಏನೋ ಬರ ಹೇಳಿದ್ರಂತಲ್ಲ.
ಏಯ್, ನಮ್ಮಪ್ಪ ಸಾಯ್ಬೇಕಾದ್ರೆ ನಿನ್ನ ಹೆಸರು ಹೇಳ್ಬಿಟ್ಟು ಸತ್ತೋದ. ಹತ್ತು ಸಾವಿರ ರೂಪಾಯಿ ಸಾಲ ಇಸ್ಕೊಂಡಿದ್ದಂತಲ್ಲ, ಯಾವಾಗ ಕೊಟ್ಟಿಲ್ಲ?
ಎರಡು ತಿಂಗಳು ಟೈಮ್ ಕೊಡಿ ಗೌಡ್ರೆ, ಕೊಟ್ಬಿಡ್ತೀನಿ.
ಯಾಕೆ ಗೌಡ್ರೆ ಏನಾಯ್ತು?
ಸಾಲ ತಗೊಂಡನಕಲ್ಲ, ಇನ್ನೂ ಕೊಟ್ಟಿಲ್ಲ.
ಸಾಲ ತೀರ್ಸಕ್ಕಾಗಲ್ಲ ಸಾಲ ಯಾಕ್ಲ ಮಾಡ್ತೀರಾ? ಹಾ, ಹೊಟ್ಟೆ ಎನ್ನ ತಿಂತ ಇಲ್ಲ, ಇನ್ನೇನ್ ತಿಂತೀಯ? ಮಾನ ಮರ್ಯಾದೆ ಸಾಲ ಯಾರು ಮಡಿಕೊಳ್ಳಲ್ಲ, ಕೊಟ್ಬಿಡ್ತಾರ.
ಹೇಳ ಬುದ್ಧಿಯ ಸರಿಯಾಗಿ ಬೊಡ್ಡ ಇದನ್ಗೆ. ಅಪ್ಪ, ಯಾವ್ದೋ ತಾತನ ಸಾಲದ ಬುಕ್ ಸಿಕ್ಕದೆ ನೋಡು. ಆ ಹೌದಾ? ರಾಚಯ್ಯ ಹತ್ತು ಸಾವಿರ, ತಿಮ್ಮಯ್ಯ ಐದ್ ಸಾವಿರ, ಇವನ್ ಯಾರ್ಲಾ ಮಾಧವಯ್ಯನ ಮಗ ಐವತ್ ಸಾವಿರ ತಗೊಂಡವನೆ.
ಅಯ್ಯೋ ಗೌಡ್ರೆ, ಮಾಧವೇನ್ ಮಗ ಇವನಿಯ. ಗೌಡ್ರೆ, ಇನ್ನೊಂದ್ ಐದ್ ತಿಂಗಳ ತೀರ್ಸ್ಬಿಡ್ತೀನಿ ಗೌಡ್ರೆ.
ಬಾಜೆ, ಒಂದ್ ಹುಡುಗಿನ ರೇಗಿಸ್ಬಿಟ್ಟು ನಂಬರ್ ಕೊಟ್ಟೆ. ಅವಳು ವಿಡಿಯೋ ಕಾಲ್ ಮಾಡ್ಬಿಟ್ಟು ಎಗ್ಗ ಮಗ ಬೈತಾಳೆ.
ಹೌದಾ?
ಅದೇನ ಅರ್ಥ ಐತಲ್ಲ, ಕೇಳ್ಬಿಟ್ಟು ಹೇಳಿ.
ಕೊಡ್ಲ, ನಾ ಕೇಳ್ತೀನಿ ಅವಳನ್ನ.
ସିଏ ଛୋଟବେଳେ ସିଙ୍ଗାଣି ଚାଟିଥିଲା, ଯେମିତି ଛୋଟବେଳେ ଥିଲା ସେମିତି ତା ଯେବେ ଯେବେ ତୁମ ହୃଦୟ ଭାଙ୍ଗିବ।
ದೂಸರಾ ಸ್ಟೆಲ್ ಮೇ ಹೃದಯ, ಕಿಡ್ನಿ, ಬೋಟಿ, ಇಲಿಗುಂಡ್ಕಾಯ್, ಗುಡ್ಡೆ ಮಾಂಸ, ಕಾಲ್ನೆ ಕಟ್ ಮಾಡ್ಬಿಟ್ಲಲ್ಲ.
ಏನ್ ಹೇಳಿದ್ರಿ ಬಾಜಿ ಅವಳಗ?
ನಾ ಏನೇ ಮ್ಯಾನೇಜ್ ಮಾಡಿದ್ನಿ, ಹಂಗೆಲ್ಲ ಕೇಳ್ಬಾರ್ದು, ಹೋಗು.
ಅವಳೇನ್ ಹೇಳಿದ್ಲು, ನಾನೇನ್ ಹೇಳಿದ್ನೋ, ಆ ದೇವ್ರಿಗೆ ಅರ್ಥ ಆಗ್ಬೇಕು. ಹಲೋ ಸರ್, ಹೇಳಿ ಸರ್. ಈ ಪೀರಿಯಡ್ ನಂದು ಸರ್. ಸಾರಿ ಸರ್, ನಂದೇ ಕ್ಲಾಸ್ ಅಂತ ಬಂದ್ಬಿಟ್ಟೆ. ಆ ಲಂಗ ಹಾಕಿರೋರ್ ಕಂಡ್ರೆ ಸಾಕು, ಕ್ಲಾಸ್ ನಂದೇ ಅಂತ ಬಂದ್ಬಿಡ್ತೀರಾ. ನೀವು ಅದಕ್ಕೆ ಮತ್ತೆ ಬಂದಿರೋದು, ಬನ್ನಿ. I cut cut.
Sir.
ಏನ್ರಿ ಡ್ಯಾನ್ಸ್ ಮಾಡ್ತಿರೋದು? ಹಿಂಗೆ ಡ್ಯಾನ್ಸ್ ಮಾಡೋದು?
ಸರ್ ಅದು
ಅಯ್ ನೋಡಮ್ಮ, ನಿಂಗೆ ಲಾಸ್ಟ್ ಚಾನ್ಸ್ ಅಂದ್ರೆ ಮನೆ ಕಳಿಸ್ಬಿಡ್ತೀನಿ. ಹಾ, ಒಂದ್ಸಲ ಟ್ರಯಲ್ ತೋರಿಸ್ತೀನಿ ನೋಡ್ಕ, ಆಯ್ತಾ? ಹಿಂಗ್ ಬರ್ಬೇಕು ಹಿಂಗೆ ಡ್ಯಾನ್ಸು, ಓಕೆನಾ? ಹಾ, ರೀಟೇಕ್ ಸ್ಟಾರ್ಟ್.
Divine intervention, you know. Only in my crucial moments do they pay attention carefully.